Omshanti. ಮುರಳಿ ದಿನಾಂಕ 14/7/2025. ಬಾಪ್ತಾದ ಮಧುಬನ ಮಧುರ ಮಕ್ಕಳೇ, ದೊಡ್ಡ ದೊಡ್ಡ ಸ್ಥಾನದಲ್ಲಿ ದೊಡ್ಡ ದೊಡ್ಡ ಅಂಗಡಿಯನ್ನು ತೆರೆಯಿರಿ, ಅಂದರೆ ದೊಡ್ಡ ದೊಡ್ಡ ಸೆಂಟರ್ ಅನ್ನು ತೆರೆಯಿರಿ. ಸರ್ವಿಸ್ ಅನ್ನು ವೃದ್ಧಿ ಮಾಡುವುದಕ್ಕೋಸ್ಕರ ಪ್ಲಾನ್ ಅನ್ನು ಮಾಡಿ, ಸೇವೆಯನ್ನು ವೃದ್ಧಿ ಮಾಡುವುದಕ್ಕೋಸ್ಕರ ಮೀಟಿಂಗ್ ಅನ್ನು ಮಾಡಿ, ಸೇವೆಗೋಸ್ಕರ ವಿಚಾರವನ್ನು ನಡೆಸಿ. ಇಂದಿನ ಪ್ರಶ್ನೆಯಾಗಿದೆ, ಸ್ಥೂಲ ಅದ್ಭುತದ ಬಗ್ಗೆ ಎಲ್ಲರಿಗೂ ಗೊತ್ತಿದೆ, ಆದರೆ ಎಲ್ಲದಕ್ಕಿಂತ ದೊಡ್ಡ ಅದ್ಭುತ ಯಾವುದಾಗಿದೆ? ಆ ಅದ್ಭುತದ ಬಗ್ಗೆ ಮಕ್ಕಳಾದ ನಿಮಗೆ ಮಾತ್ರ ಗೊತ್ತಿದೆ. ಉತ್ತರ: ಎಲ್ಲಾ ಅದ್ಭುತಕ್ಕಿಂತ ದೊಡ್ಡ ಅದ್ಭುತ ಯಾವುದು ಅಂದರೆ ಸರ್ವರ ಸದ್ಗತಿದಾತ ಆದಂತಹ ಪರಮಾತ್ಮ ತಂದೆ ಸ್ವಯಂ ಬಂದು ಇಲ್ಲಿ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ ಅನ್ನುವುದೇ ಬಹಳ ದೊಡ್ಡ ಅದ್ಭುತ ಮಾತಾಗಿದೆ. ಈ ಅದ್ಭುತವಾದ ಮಾತನ್ನು ತಿಳಿಸುವುದಕ್ಕೋಸ್ಕರ ನೀವೆಲ್ಲರೂ ನಿಮ್ಮ ನಿಮ್ಮ ಅಂಗಡಿಯ ಶೋ ಅನ್ನು ಹೆಚ್ಚಿಸಬೇಕು. ಏಕೆಂದರೆ ಮನುಷ್ಯರು ವೈಭವವನ್ನು ನೋಡಿ ಬರುತ್ತಾರೆ, ಅಂದರೆ ಸುಂದರತೆಯನ್ನು ನೋಡಿ ಬರುತ್ತಾರೆ. ಅಂದ ಮೇಲೆ ಎಲ್ಲದಕ್ಕಿಂತ ಒಳ್ಳೆಯ ಸೆಂಟರ್ ರಾಜಧಾನಿಯಲ್ಲಿ ಇರಬೇಕು. ಏಕೆಂದರೆ ಎಲ್ಲರೂ ಬಂದು ಅಲ್ಲಿ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳಬೇಕು. ಅದಕ್ಕೋಸ್ಕರ ರಾಜಧಾನಿಯಲ್ಲಿ ಬಹಳ ದೊಡ್ಡ ಅಂಗಡಿ ಅಂದರೆ ಬಹಳ ದೊಡ್ಡ ಸೆಂಟರ್ ಇರಬೇಕು. ಇಂದಿನ ಗೀತೆಯಾಗಿದೆ, ಸತ್ತರೂ ನಿಮ್ಮ ಮಡಿಲಿನಲ್ಲಿ, ಬದುಕಿದರೂ ನಿಮ್ಮ ಮಡಿಲಿನಲ್ಲಿ. Omshanti. ಶಿವ ಭಗವಾನ್ ವಾಚ್, ರುದ್ರ ಭಗವಾನ್ ವಾಚ್ ಎಂದು ಹೇಳಬಹುದು. ಏಕೆಂದರೆ ಶಿವನ ಮಾಲೆ ಎಂದು ಗಾಯನವನ್ನು ಮಾಡುವುದಿಲ್ಲ. ಮನುಷ್ಯರು ಭಕ್ತಿ ಮಾರ್ಗದಲ್ಲಿ ಮಾಲೆಯನ್ನು ಬಹಳಷ್ಟು ಜಪ ಮಾಡುತ್ತಾರೆ. ಆ ಮಾಲೆಗೆ ರುದ್ರ ಮಾಲೆ ಎಂದು ಹೆಸರನ್ನು ಇಟ್ಟಿದ್ದಾರೆ. ಮಾತಂತೂ ಒಂದೇ ಆಗಿದೆ, ಆದರೆ ಸರಿಯಾದ ರೀತಿಯಲ್ಲಿ ಶಿವತಂದೆ ಇಲ್ಲಿ ನಮಗೆ ಶಿಕ್ಷಣವನ್ನು ಕಲಿಸುತ್ತಾರೆ. ಅಂದ ಮೇಲೆ ಹೆಸರೂ ಕೂಡ ಬೇಕು ತಾನೆ. ಆದರೆ ರುದ್ರಮಾಲೆ ಅನ್ನುವ ಹೆಸರು ನಡೆದುಕೊಂಡು ಬರುತ್ತದೆ. ಅಂದ ಮೇಲೆ ರುದ್ರಮಾಲೆಯ ಬಗ್ಗೆ ಎಲ್ಲರಿಗೂ ತಿಳಿಸಬೇಕಾಗುತ್ತದೆ. ರುದ್ರನಿಗೂ ಮತ್ತು ಶಿವನಿಗೂ ಯಾವ ಅಂತರವೂ ಇಲ್ಲ. ಈಗ ಮಕ್ಕಳ ಬುದ್ಧಿಯಲ್ಲಿ ಈ ಮಾತಿನ ಸ್ಮೃತಿ ಇದೆ. ನಾವೀಗ ಚೆನ್ನಾಗಿ ಪುರುಷಾರ್ಥವನ್ನು ಮಾಡಿ ಪರಮಾತ್ಮ ತಂದೆಯ ಮಾಲೆಯಲ್ಲಿ ಸಮೀಪದ ಮಣಿಯಾಗಬೇಕು ಎಂದು. ಅಂದ ಮೇಲೆ ಎಲ್ಲರಿಗೂ ಈ ಉದಾಹರಣೆಯ ಬಗ್ಗೆ ತಿಳಿಸಬೇಕು. ಹೇಗೆ ಮಕ್ಕಳು ರೇಸ್ನಲ್ಲಿ ಓಡುತ್ತಾರೆ, ಓಡಿ ಗುರಿಯನ್ನು ತಲುಪಿ ಪುನಃ ಓಡಿ ಬಂದು ಟೀಚರ್ನ ಬಳಿ ನಿಂತುಕೊಳ್ಳುತ್ತಾರೆ. ಈಗ ಮಕ್ಕಳಾದ ನಿಮಗೆ ಗೊತ್ತಿದೆ, ನಾವು 84 ಜನ್ಮದ ಚಕ್ರದಲ್ಲಿ ಬಂದಿದ್ದೇವೆ.
ಈಗ ಮೊಟ್ಟ ಮೊದಲು ನಾವು ಹೋಗಿ ಮಾಲೆಯ ಮಣಿಯಾಗಿ ಪೋಣಿಸಲ್ಪಡಬೇಕು. ಕಲಿಯುಗದಲ್ಲಿ ಮನುಷ್ಯರ ರೇಸ್ ನಡೆಯುತ್ತದೆ, ಅಂದರೆ ವಿದ್ಯಾರ್ಥಿಗಳ ರೇಸ್ ನಡೆಯುತ್ತದೆ. ಇದು ಆತ್ಮಿಕ ರೇಸ್ ಆಗಿದೆ. ಆ ರೇಸ್ನಲ್ಲಿ ನೀವು ಓಡಲು ಸಾಧ್ಯ ಇಲ್ಲ. ಆದರೆ ಇದು ಆತ್ಮದ ಮಾತಾಗಿದೆ. ಆತ್ಮ ಎಂದೂ ಕೂಡ ವೃದ್ಧ ಆಗುವುದಿಲ್ಲ, ಯುವಕ ಆಗುವುದಿಲ್ಲ. ಆತ್ಮ ಎಂದೂ ಕೂಡ ಸಣ್ಣದಾಗುವುದಿಲ್ಲ, ದೊಡ್ಡದಾಗುವುದಿಲ್ಲ. ಆತ್ಮ ನೋಡಲು ಒಂದೇ ರೀತಿ ಇರುತ್ತದೆ. ಆತ್ಮರಾದ ನೀವು ನಿಮ್ಮ ತಂದೆಯನ್ನು ನೆನಪು ಮಾಡಬೇಕು. ಪರಮಾತ್ಮ ತಂದೆಯನ್ನು ನೆನಪು ಮಾಡುವ ಮಾತಿನಲ್ಲಿ ಯಾವ ಕಷ್ಟದ ಮಾತೂ ಇಲ್ಲ. ಬಲೆ ಶಿಕ್ಷಣವನ್ನು ಕಲಿಯುವ ಮಾತಿನಲ್ಲಿ ಕೆಲವರು ಕಡಿಮೆ ಶಿಕ್ಷಣವನ್ನು ಕಲಿಯಬಹುದು. ಆದರೆ ಈ ಜ್ಞಾನ ಮಾರ್ಗದಲ್ಲಿ ಯಾವ ಕಷ್ಟದ ಮಾತಿದೆ? ಈ ಜ್ಞಾನ ಮಾರ್ಗದಲ್ಲಿ ಸ್ವಲ್ಪ ಕೂಡ ಕಷ್ಟದ ಮಾತಿಲ್ಲ. ಆತ್ಮರಾದ ನಾವೆಲ್ಲರೂ ಪರಸ್ಪರ ಸೋದರ ಸೋದರರಾಗಿದ್ದೇವೆ. ಅಂದ ಮೇಲೆ ನಾವೀಗ ಈ ರೇಸನ್ನು ಮಾಡಬೇಕು. ಹೇಗೆ ಲೌಕಿಕ ಜಗತ್ತಿನಲ್ಲಿ ಯುವಕರು ರೇಸ್ನಲ್ಲಿ ಬಹಳ ತೀವ್ರಗತಿಯಿಂದ ಮುಂದೆ ಓಡುತ್ತಾರೆ, ಆದರೆ ಇಲ್ಲಿ ಆ ರೀತಿ ಓಡುವ ಮಾತಿಲ್ಲ. ಇಲ್ಲಿ ಮಕ್ಕಳಾದ ನಿಮ್ಮ ರೇಸ್ ನಡೆಯುತ್ತಿದೆ. ರುದ್ರಮಾಲೆಯ ಮಣಿಯಾಗಿ ಪೋಣಿಸಲ್ಪಡುವಂತಹ ರೇಸ್ ಈ ರೇಸ್ ಆಗಿದೆ. ಆತ್ಮರಾದ ನಮ್ಮ ವೃಕ್ಷ ಕೂಡ ಇದೆ ಅನ್ನುವ ಜ್ಞಾನ ನಿಮ್ಮ ಬುದ್ಧಿಯಲ್ಲಿ ಇದೆ. ಆತ್ಮರ ವೃಕ್ಷ ಅಂದರೆ ಶಿವತಂದೆಯ ಸರ್ವ ಮನುಷ್ಯ ಮಾತ್ರರ ಮಾಲೆಯಾಗಿದೆ. ಆತ್ಮರ ವೃಕ್ಷ ಅಂದರೆ ಪರಮಾತ್ಮ ಶಿವತಂದೆಯ ಮನುಷ್ಯಾತ್ಮರ ಮಾಲೆಯಾಗಿದೆ. ಕೇವಲ 108 ಮಣಿಗಳ ಮಾಲೆಯಷ್ಟೇ ಇಲ್ಲ, ಅಥವಾ 16,108 ಮಣಿಗಳ ಮಾಲೆಯಷ್ಟೇ ಇಲ್ಲ. ಜಗತ್ತಿನಲ್ಲಿ ಎಷ್ಟೆಲ್ಲಾ ಮನುಷ್ಯ ಮಾತ್ರರಿದ್ದಾರೋ ಎಲ್ಲರ ಮಾಲೆ ಇದೆ. ಈಗ ಮಕ್ಕಳಿಗೆ ಗೊತ್ತಿದೆ, ನಂಬರ್ ವಾರಾಗಿ ಪ್ರತಿಯೊಬ್ಬರೂ ತಮ್ಮ ತಮ್ಮ ಧರ್ಮಕ್ಕೆ ಹೋಗಿ ವಿರಾಜಮಾನರಾಗುತ್ತಾರೆ. ಪ್ರತಿ ಕಲ್ಪದಲ್ಲೂ ಪುನಃ ಅದೇ ಸ್ಥಾನದಿಂದ ಆತ್ಮರಾದ ನೀವು ಕೆಳಗಡೆ ಬರುತ್ತೀರಾ. ಇದು ಅದ್ಭುತ ಮಾತಾಗಿದೆ ತಾನೆ? ಜಗತ್ತಿನಲ್ಲಿ ಯಾರಿಗೂ ಈ ಮಾತಿನ ಬಗ್ಗೆ ಗೊತ್ತಿಲ್ಲ. ನಿಮ್ಮಲ್ಲೂ ಕೂಡ ಯಾರು ವಿಶಾಲ ಬುದ್ಧಿ ಉಳ್ಳವರಾಗಿದ್ದಾರೋ ಅವರು ಮಾತ್ರ ಈ ಜ್ಞಾನದ ಮಾತನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯ. ಮಕ್ಕಳಿಗೆ ಬುದ್ಧಿಯಲ್ಲಿ ಸದಾ ಈ ಮಾತಿನ ವಿಚಾರ ಇರಬೇಕು. ನಾವು ಎಲ್ಲರಿಗೂ ಹೇಗೆ ಮಾರ್ಗವನ್ನು ತೋರಿಸುವುದು ಅನ್ನುವ ವಿಚಾರ ನಿಮ್ಮ ಬುದ್ಧಿಯಲ್ಲಿ ಇರಬೇಕು. ಇದು ವಿಷ್ಣುವಿನ ಮಾಲೆಯಾಗಿದೆ. ಆದಿಯ ಸಮಯದಿಂದ ಹಿಡಿದು ಈ ಮಾನವ ವಂಶವೃಕ್ಷ ಬೆಳೆಯಲು ಪ್ರಾರಂಭ ಆಗುತ್ತದೆ. ನಂತರ ಈ ವೃಕ್ಷದಲ್ಲಿ ಅನೇಕ ರಂಬೆ ಕೊಂಬೆ ಕೂಡ ಇದೆ. ಪರಮಧಾಮದಲ್ಲಿ ಸಣ್ಣ ಸಣ್ಣ ಆತ್ಮರು ನಿವಾಸವನ್ನು ಮಾಡುತ್ತಾರೆ. ಇಲ್ಲಿ ಮನುಷ್ಯರು ಇದ್ದಾರೆ. ಆದರೂ ಕೂಡ ಎಲ್ಲಾ ಆತ್ಮರು ಪರಮಧಾಮದ ನಿರಾಕಾರಿ ವೃಕ್ಷದಲ್ಲಿ ಸರಿಯಾಗಿ ತಮ್ಮ ಸ್ಥಾನದಲ್ಲಿ ನಿಂತಿದ್ದಾರೆ. ಇದೆಲ್ಲ ಅದ್ಭುತವಾದ ಮಾತಾಗಿದೆ. ಮನುಷ್ಯರು ಜಗತ್ತಿನಲ್ಲಿರುವ ಸ್ಥೂಲ ಅದ್ಭುತವನ್ನು ನೋಡುತ್ತಾರೆ.
ಆದರೆ ಆ ಅದ್ಭುತದಲ್ಲಿ ಅಂತಹ ಯಾವ ಮಾತೂ ಇಲ್ಲ. ಇದು ಎಷ್ಟು ದೊಡ್ಡ ಅದ್ಭುತ ಮಾತಾಗಿದೆ ನೋಡಿ. ಸರ್ವರ ಸದ್ಗತಿದಾತ ಆದಂತಹ ಪರಂಪಿತಾ ಪರಮಾತ್ಮ ತಂದೆ ಬಂದು ಶಿಕ್ಷಣವನ್ನು ಕಲಿಸುತ್ತಾರೆ ಅನ್ನುವುದು ಎಷ್ಟು ಅದ್ಭುತ ಮಾತಾಗಿದೆ. ನೀವೀಗ ಈ ಎಲ್ಲಾ ಜ್ಞಾನದ ಮಾತನ್ನು ಧಾರಣೆ ಮಾಡಿಕೊಳ್ಳಬೇಕು. ಮುಖ್ಯ ಮಾತು ಅಂದರೆ ಗೀತೆಯ ಭಗವಂತ ಯಾರು ಅನ್ನುವುದೇ ಮುಖ್ಯ ಮಾತಾಗಿದೆ. ಗೀತೆಯ ಭಗವಂತ ಯಾರು ಅನ್ನುವ ವಿಷಯದಲ್ಲಿ ನೀವು ವಿಜಯವನ್ನು ಪಡೆದುಕೊಂಡರೆ ಸಾಕು. ಭಗವದ್ಗೀತೆ ಸರ್ವಶಾಸ್ತ್ರಗಳಿಗೂ ಶಿರೋಮಣಿಯಾಗಿದೆ. ಭಗವಂತ ತಂದೆ ನುಡಿಸಿರುವಂತದ್ದು ಭಗವದ್ಗೀತೆಯಾಗಿದೆ. ಅಂದ ಮೇಲೆ ಮೊಟ್ಟ ಮೊದಲು ಗೀತೆಯ ಭಗವಂತ ಯಾರು ಎಂದು ತಿಳಿಸಲು ಪ್ರಯತ್ನವನ್ನು ಪಡಬೇಕು. ವರ್ತಮಾನ ಸಮಯದಲ್ಲಿ ನಿಮ್ಮ ಸ್ಥಾನದಲ್ಲಿ ಬಹಳಷ್ಟು ಶೋ ಇರಬೇಕು. ಅಂದರೆ ನಿಮ್ಮ ಸ್ಥಾನ ಬಹಳಷ್ಟು ಸುಂದರವಾಗಿರಬೇಕು. ಯಾವ ಅಂಗಡಿಯಲ್ಲಿ ಬಹಳಷ್ಟು ಶೋ ಇರುತ್ತದೆಯೋ ಆ ಅಂಗಡಿಯ ಒಳಗಡೆ ಬಹಳಷ್ಟು ಮನುಷ್ಯರು ಹೋಗುತ್ತಾರೆ. ಈ ಅಂಗಡಿಯಲ್ಲಿ ಇಷ್ಟೊಂದು ಶೋ ಇದೆ ಅಂದ ಮೇಲೆ ಈ ಅಂಗಡಿಯಲ್ಲಿ ಬಹಳ ಒಳ್ಳೆಯ ವಸ್ತು ಸಿಗಬಹುದು ಎಂದು ಜನ ತಿಳಿದುಕೊಳ್ಳುತ್ತಾರೆ. ಇಲ್ಲಿ ಮಕ್ಕಳಾದ ನೀವು ಭಯ ಪಡುತ್ತೀರಾ, ಇಷ್ಟು ದೊಡ್ಡ ದೊಡ್ಡ ಸೆಂಟರ್ ಅನ್ನು ತೆರೆದರೆ ಲಕ್ಷ ಅಥವಾ 2 ಲಕ್ಷ ಬಾಡಿಗೆಯನ್ನು ಕೊಡಬೇಕಾಗುತ್ತದೆ, ಆಗ ನಮಗೆ ಇಷ್ಟ ಆಗುವಂತಹ ಮನೆ ಸಿಗಲು ಸಾಧ್ಯ ಎಂದು ಮಕ್ಕಳು ಭಯಪಡುತ್ತಾರೆ. ಒಂದು ರಾಯಲ್ ಆದಂತಹ ದೊಡ್ಡ ಅಂಗಡಿ ಇರಬೇಕು, ಅಂದರೆ ದೊಡ್ಡ ಸೆಂಟರ್ ಇರಬೇಕು. ದೊಡ್ಡ ಅಂಗಡಿ ದೊಡ್ಡ ದೊಡ್ಡ ನಗರದಲ್ಲೇ ಇರುತ್ತದೆ. ಅದೇ ರೀತಿ ದೊಡ್ಡ ಸೆಂಟರ್ ದೊಡ್ಡ ದೊಡ್ಡ ನಗರದಲ್ಲಿ ಇರಬೇಕು. ನಿಮ್ಮ ದೊಡ್ಡ ಅಂಗಡಿ ರಾಜಧಾನಿಯಲ್ಲಿ ಇರಬೇಕು. ಹೆಚ್ಚಾಗಿ ರಾಜಧಾನಿಯಲ್ಲಿ ನೀವು ದೊಡ್ಡ ಅಂಗಡಿಯನ್ನು ತೆರೆಯಬೇಕು. ಸೇವೆಯನ್ನು ಹೇಗೆ ವೃದ್ಧಿ ಮಾಡುವುದು ಎಂದು ಸೇವೆಯ ವೃದ್ಧಿಗೋಸ್ಕರ ಮಕ್ಕಳಾದ ನೀವು ವಿಚಾರ ಸಾಗರ ಮಂಥನವನ್ನು ಮಾಡಬೇಕು. ದೊಡ್ಡ ಅಂಗಡಿಯನ್ನು ನೀವು ತೆರೆದರೆ, ಅಂದರೆ ದೊಡ್ಡ ಸೆಂಟರ್ ಅನ್ನು ತೆರೆದರೆ ಜ್ಞಾನವನ್ನು ಕೇಳಲು ದೊಡ್ಡ ದೊಡ್ಡ ವ್ಯಕ್ತಿಗಳು ಬರುತ್ತಾರೆ. ದೊಡ್ಡ ವ್ಯಕ್ತಿಗಳ ಮೂಲಕ ಬೇಗ ಎಲ್ಲಾ ಕಡೆ ಪರಮಾತ್ಮ ತಂದೆಯ ಪರಿಚಯ ಗೊತ್ತಾಗುತ್ತದೆ. ಅಂದರೆ ದೊಡ್ಡ ವ್ಯಕ್ತಿಗಳ ಮೂಲಕ ಶಿವತಂದೆಯ ಸಂದೇಶ ಬೇಗ ಹರಡುತ್ತದೆ. ಮೊಟ್ಟ ಮೊದಲು ದೊಡ್ಡ ಅಂಗಡಿಯನ್ನು ತೆರೆಯಲು ನೀವು ಪ್ರಯತ್ನವನ್ನು ಪಡಬೇಕು. ಸೇವೆಯನ್ನು ವೃದ್ಧಿ ಮಾಡುವುದಕ್ಕೋಸ್ಕರ ದೊಡ್ಡ ದೊಡ್ಡ ಸ್ಥಾನದಲ್ಲಿ ಎಂತಹ ಸೆಂಟರ್ ಅನ್ನು ನಿರ್ಮಾಣ ಮಾಡಬೇಕು ಅಂದರೆ ದೊಡ್ಡ ದೊಡ್ಡ ವ್ಯಕ್ತಿಗಳು ಬಂದು ಆ ಸೆಂಟರ್ ಅನ್ನು ನೋಡಿ ಆಶ್ಚರ್ಯ ಪಡಬೇಕು. ಪುನಃ ಅಲ್ಲಿ ಜ್ಞಾನವನ್ನು ತಿಳಿಸುವಂತವರೂ ಕೂಡ ಬಹಳಷ್ಟು ಒಳ್ಳೆಯ ಜ್ಞಾನಿಗಳಾಗಿರಬೇಕು. ಯಾರಾದರೂ ಕಡಿಮೆ ಜ್ಞಾನವನ್ನು ತಿಳಿಸುವಂತಹ ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿಯರು ಆ ದೊಡ್ಡ ಸೆಂಟರ್ನಲ್ಲಿ ಜ್ಞಾನವನ್ನು ತಿಳಿಸಿದರೆ ಎಲ್ಲರೂ ತಿಳಿದುಕೊಳ್ಳುತ್ತಾರೆ, ಇವರ ಬಳಿ ಇರುವಂತಹ ಎಲ್ಲಾ ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿಯರು ಇದೇ ರೀತಿ ಕಡಿಮೆ ಜ್ಞಾನವನ್ನು ತಿಳಿಸುವಂತವರಾಗಿದ್ದಾರೆ, ಅಂದರೆ ಎಲ್ಲರಿಗೂ ಜ್ಞಾನವನ್ನು ಹೇಳಲು ಬರುವುದಿಲ್ಲ ಎಂದು ತಿಳಿದುಕೊಳ್ಳುತ್ತಾರೆ. ಆದ್ದರಿಂದ ಅಂಗಡಿಯಲ್ಲಿ ಬಹಳ ಒಳ್ಳೆಯ ಫಸ್ಟ್ ಕ್ಲಾಸ್ ಆದ ಸೇಲ್ಸ್ ಮ್ಯಾನ್ ಇರಬೇಕು. ಇದು ಕೂಡ ವ್ಯಾಪಾರ ಆಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಸಾಹಸ ಮಕ್ಕಳದ್ದು, ಸಹಯೋಗ ಬಾಪ್ತಾದರವರದ್ದು. ವಿನಾಶಿ ಧನ ಅಂತೂ ಯಾವ ಕೆಲಸಕ್ಕೂ ಬರುವುದಿಲ್ಲ. ನಾವೀಗ ನಮಗೋಸ್ಕರ ಅವಿನಾಶಿ ಸಂಪಾದನೆಯನ್ನು ಮಾಡಿಕೊಳ್ಳಬೇಕು. ಈ ಅವಿನಾಶಿ ಸಂಪಾದನೆಯ ಮೂಲಕ ಬಹಳಷ್ಟು ಕಲ್ಯಾಣ ಆಗುತ್ತದೆ. ಹೇಗೆ ಈ ಬ್ರಹ್ಮ ತಂದೆ ಅವಿನಾಶಿ ಸಂಪಾದನೆಯನ್ನು ಮಾಡಿಕೊಂಡರು. ಬ್ರಹ್ಮ ತಂದೆ ಸರ್ವಸ್ವವನ್ನೂ ಸಮರ್ಪಣೆ ಮಾಡಿದರು. ಆದರೆ ಸರ್ವಸ್ವವನ್ನು ಸಮರ್ಪಣೆ ಮಾಡಿರುವ ಕಾರಣ ಬ್ರಹ್ಮ ತಂದೆ ಏನಾದರೂ ಹಸಿವಿನಿಂದ ಸಾಯುತ್ತಾರೇನು? ನೀವು ಕೂಡ ಊಟವನ್ನು ಮಾಡುತ್ತಿದ್ದೀರಾ. ಈ ಬ್ರಹ್ಮ ತಂದೆ ಕೂಡ ಊಟವನ್ನು ಮಾಡುತ್ತಿದ್ದರು. ಇಲ್ಲಿ ನಿಮಗೆ ಯಾವ ಆಹಾರ ಪಾನೀಯ ಸಿಗುತ್ತದೆಯೋ ಅದು ಬೇರೆ ಎಲ್ಲೂ ಸಿಗಲು ಸಾಧ್ಯ ಇಲ್ಲ. ಇಲ್ಲಿ ಏನೆಲ್ಲ ಇದೆಯೋ ಅದೆಲ್ಲವೂ ಮಕ್ಕಳಿಗೋಸ್ಕರ ಆಗಿದೆ. ಮಕ್ಕಳು ತಮ್ಮ ರಾಜ್ಯವನ್ನು ಸ್ಥಾಪನೆ ಮಾಡಿಕೊಳ್ಳಬೇಕು. ಈ ಜ್ಞಾನ ಮಾರ್ಗದಲ್ಲಿ ನಿಮ್ಮ ಬುದ್ಧಿ ಬಹಳಷ್ಟು ವಿಶಾಲ ಆಗಿರಬೇಕು. ರಾಜಧಾನಿಯಲ್ಲಿ ನಿಮ್ಮ ಹೆಸರು ಪ್ರಸಿದ್ಧ ಆದರೆ ಎಲ್ಲರಿಗೂ ಜ್ಞಾನ ಅರ್ಥ ಆಗುತ್ತದೆ. ಆಗ ಎಲ್ಲರೂ ಹೇಳುತ್ತಾರೆ, ಅವಶ್ಯವಾಗಿ ಇವರು ಸತ್ಯವನ್ನು ಹೇಳುತ್ತಿದ್ದಾರೆ. ಭಗವಂತ ತಂದೆ ನಮ್ಮನ್ನು ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೆ ಎಂದು ಇವರು ಸತ್ಯವನ್ನು ಹೇಳುತ್ತಿದ್ದಾರೆ ಎಂದು ಎಲ್ಲರೂ ಅರ್ಥ ಮಾಡಿಕೊಳ್ಳುತ್ತಾರೆ. ಮನುಷ್ಯರು ಮನುಷ್ಯರನ್ನು ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆಯ ಸೇವೆಯನ್ನು ವೃದ್ಧಿ ಮಾಡುವುದಕ್ಕೋಸ್ಕರ ತಂದೆ ಸಲಹೆಯನ್ನು ನೀಡುತ್ತಾರೆ. ಸೇವೆಯನ್ನು ವೃದ್ಧಿ ಮಾಡುವುದಕ್ಕೋಸ್ಕರ ತಂದೆ ಮಕ್ಕಳಿಗೆ ಸಲಹೆಯನ್ನು ನೀಡುತ್ತಿರುತ್ತಾರೆ. ಯಾವಾಗ ಮಕ್ಕಳಾದ ನೀವು ವಿಶಾಲ ಹೃದಯವುಳ್ಳಂತವರಾಗುತ್ತೀರೋ ಆಗ ಸೇವೆ ವೃದ್ಧಿಯಾಗುತ್ತದೆ. ನೀವು ಯಾವುದೇ ಕಾರ್ಯವನ್ನು ಮಾಡಿದರೂ ಕೂಡ ವಿಶಾಲ ಹೃದಯವುಳ್ಳವರಾಗಿ ಕಾರ್ಯವನ್ನು ಮಾಡಿ. ಯಾವುದೇ ಶುಭ ಕಾರ್ಯವನ್ನು ಮಾಡುವಾಗ ನಿಮ್ಮಷ್ಟಕ್ಕೆ ನೀವು ಆ ಶುಭ ಕಾರ್ಯವನ್ನು ಮಾಡುವುದು ಬಹಳ ಒಳ್ಳೆಯದಾಗಿದೆ. ಆದ್ದರಿಂದ ಹೇಳಲಾಗುತ್ತದೆ, ಯಾರು ತಮ್ಮಷ್ಟಕ್ಕೆ ತಾವೇ ಶುಭ ಕಾರ್ಯವನ್ನು ಮಾಡುತ್ತಾರೋ ಅವರಿಗೆ ದೇವತೆ ಎಂದು ಕರೆಯಲಾಗುತ್ತದೆ. ಅಂದರೆ ಹೇಳಿಸಿಕೊಳ್ಳದೆ ತಮ್ಮಷ್ಟಕ್ಕೆ ತಾವೇ ಯಾರು ಒಳ್ಳೆಯ ಕಾರ್ಯವನ್ನು ಮಾಡುತ್ತಾರೋ ಅವರು ದೇವತೆಗಳಾಗಿದ್ದಾರೆ. ಹೇಳಿದ ನಂತರ ಯಾರು ಕಾರ್ಯವನ್ನು ಮಾಡುತ್ತಾರೋ ಅವರು ಮನುಷ್ಯರಾಗಿದ್ದಾರೆ. ಹೇಳಿದ ನಂತರವೂ ಯಾರು ಕಾರ್ಯವನ್ನು ಮಾಡುವುದಿಲ್ಲವೋ ಅವರು ಅಸುರರಾಗಿದ್ದಾರೆ ಎಂದು ಹೇಳಲಾಗುತ್ತದೆ. ಪರಮಾತ್ಮ ತಂದೆ ದಾತ ಆಗಿದ್ದಾರೆ. ನೀವು ಈ ರೀತಿ ಕಾರ್ಯವನ್ನು ಮಾಡಿ ಎಂದು ತಂದೆ ಎಂದೂ ಯಾರಿಗೂ ಹೇಳುವುದಿಲ್ಲ. ಈ ಕಾರ್ಯದಲ್ಲಿ ಇಷ್ಟು ಹಣವನ್ನು ತೊಡಗಿಸಿ ಎಂದು ತಂದೆ ಹೇಳುವುದಿಲ್ಲ. ಬ್ರಹ್ಮ ತಂದೆ ತಿಳಿಸಿದ್ದಾರೆ, ದೊಡ್ಡ ದೊಡ್ಡ ರಾಜರು ಎಂದೂ ತಮ್ಮ ಕೈಯನ್ನು ಬಂದ್ ಮಾಡಿಕೊಂಡು ಇರುವುದಿಲ್ಲ. ಅಂದರೆ ದೊಡ್ಡ ರಾಜರ ಕೈ ಎಂದೂ ಬಂದಾಗಿ ಇರುವುದಿಲ್ಲ. ರಾಜರು ಸದಾ ದಾತರಾಗಿ ಇರುತ್ತಾರೆ. ಅಂದರೆ ರಾಜರು ಕೊಡುವಂತಹ ಕೈಯುಳ್ಳವರಾಗಿರುತ್ತಾರೆ.
ಪರಮಾತ್ಮ ತಂದೆ ಕೂಡ ಮಕ್ಕಳಿಗೆ ಸಲಹೆಯನ್ನು ನೀಡುತ್ತಾರೆ, ನೀವೀಗ ಹೋಗಿ ಯಾವ ಯಾವ ಕಾರ್ಯವನ್ನು ಮಾಡಬೇಕು ಎಂದು. ನೀವು ಬಹಳಷ್ಟು ಎಚ್ಚರಿಕೆಯಿಂದ ಇರಬೇಕು. ನೀವು ಮಾಯೆಯ ಮೇಲೆ ವಿಜಯವನ್ನು ಪಡೆದುಕೊಳ್ಳಬೇಕು. ಮಾಯೆಯ ಮೇಲೆ ವಿಜಯವನ್ನು ಪಡೆದುಕೊಂಡರೆ ನೀವು ಬಹಳ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ಯಾವಾಗ ಅಂತ್ಯದಲ್ಲಿ ರಿಸಲ್ಟ್ ಬರುತ್ತದೆಯೋ ಆಗ ಪುನಃ ನಿಮಗೆ ಬಹಳಷ್ಟು ಮಾರ್ಕ್ಸ್ ಸಿಗುತ್ತದೆ. ಅಂತ್ಯದಲ್ಲಿ ರಿಸಲ್ಟ್ ಬಂದಾಗ ನೀವು ಬಹಳಷ್ಟು ಮಾರ್ಕ್ಸ್ ಅನ್ನು ಪಡೆದುಕೊಂಡು ಪಾಸ್ ಆಗುತ್ತೀರಾ. ಅಂದ ಮೇಲೆ ನಿಮಗೆ ಖುಷಿಯಂತೂ ಆಗುತ್ತದೆ ತಾನೆ. ಅಂತ್ಯದಲ್ಲಿ ಎಲ್ಲರಿಗೂ ಸಾಕ್ಷಾತ್ಕಾರ ಆಗುತ್ತದೆ. ಆದರೆ ಅಂತ್ಯದಲ್ಲಿ ಸಾಕ್ಷಾತ್ಕಾರ ಆದಾಗ ಆ ಸಮಯದಲ್ಲಿ ಏನನ್ನು ಮಾಡಲು ಸಾಧ್ಯ? ಅದೃಷ್ಟದಲ್ಲಿ ಏನಿದೆಯೋ ಅದೇ ಪದವಿ ಸಿಗುತ್ತದೆ. ಪುರುಷಾರ್ಥದ ಮಾತೇ ಬೇರೆಯಾಗಿದೆ. ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ಮಕ್ಕಳೇ ವಿಶಾಲ ಬುದ್ಧಿವುಳ್ಳವರಾಗಿ ನೀವೀಗ ಧರ್ಮಾತ್ಮರಾಗುತ್ತೀರಾ. ಈ ಜಗತ್ತಿನಲ್ಲಿ ಬಹಳಷ್ಟು ಜನ ಧರ್ಮಾತ್ಮರು ಇದ್ದು ಹೋಗಿದ್ದಾರೆ. ಆ ಧರ್ಮಾತ್ಮರ ಹೆಸರು ಬಹಳಷ್ಟು ಪ್ರಸಿದ್ಧ ಆಗುತ್ತದೆ. ಇಂತಹ ವ್ಯಕ್ತಿ ಬಹಳ ಒಳ್ಳೆಯ ಧರ್ಮಾತ್ಮ ಆಗಿದ್ದರು ಎಂದು ಹೇಳುತ್ತಾರೆ. ಕೆಲವರು ಹಣವನ್ನು ಸಂಗ್ರಹ ಮಾಡುತ್ತಾ ಮಾಡುತ್ತಾ ಇದ್ದಕ್ಕಿದ್ದಂತೆ ಸತ್ತು ಹೋಗುತ್ತಾರೆ. ನಂತರ ಯಾರೋ ಒಬ್ಬರು ಆ ಹಣಕ್ಕೆ ಟ್ರಸ್ಟಿ ಆಗುತ್ತಾರೆ. ಒಂದು ವೇಳೆ ಮಗ ಅಯೋಗ್ಯ ಆಗಿದ್ದರೆ ನಂತರ ತಮ್ಮ ಆಸ್ತಿಗೆ ಯಾರನ್ನೋ ಟ್ರಸ್ಟಿಯನ್ನಾಗಿ ಮಾಡುತ್ತಾರೆ. ಈ ಸಮಯದಲ್ಲಿ ಈ ಜಗತ್ತು ಪಾಪಾತ್ಮರ ಜಗತ್ತಾಗಿದೆ. ದೊಡ್ಡ ದೊಡ್ಡ ಗುರುಗಳಿಗೆ ದಾನವನ್ನು ನೀಡುತ್ತಿರುತ್ತಾರೆ. ಹೇಗೆ ಕಾಶ್ಮೀರ್ನ ಮಹಾರಾಜ ಇದ್ದರು, ಅವರು ಆರ್ಯ ಸಮಾಜದವರಿಗೆ ನನ್ನ ಸಂಪೂರ್ಣ ಆಸ್ತಿ ಸಿಗಬೇಕು ಎಂದು ಬಿಲ್ಲನ್ನು ಬರೆದಿಟ್ಟು ಹೋಗಿದ್ದರು. ಅಂದ ಮೇಲೆ ಅವರು ಹಣವನ್ನು ನೀಡಿರುವ ಕಾರಣ ಆರ್ಯ ಸಮಾಜದ ಧರ್ಮ ವೃದ್ಧಿಯಾಯಿತು. ಈಗ ನೀವು ಏನನ್ನು ಮಾಡಬೇಕು? ನೀವು ಯಾವ ಧರ್ಮವನ್ನು ವೃದ್ಧಿ ಮಾಡಬೇಕು? ಇದು ಆದಿ ಸನಾತನ ದೇವಿ ದೇವತಾ ಧರ್ಮ ಆಗಿದೆ ಅನ್ನುವುದು ಯಾರಿಗೂ ಕೂಡ ಗೊತ್ತಿಲ್ಲ. ಈಗ ಪುನಃ ನೀವು ದೇವತಾ ಧರ್ಮವನ್ನು ಸ್ಥಾಪನೆ ಮಾಡುತ್ತಿದ್ದೀರಾ. ಬ್ರಹ್ಮನ ಮೂಲಕ ಸ್ಥಾಪನೆಯ ಕಾರ್ಯ ನಡೆಯುತ್ತದೆ. ಈಗ ಮಕ್ಕಳಾದ ನೀವು ಒಬ್ಬ ತಂದೆಯ ನೆನಪಿನಲ್ಲೇ ಇರಬೇಕು. ನೀವು ಪರಮಾತ್ಮ ತಂದೆಯ ನೆನಪಿನ ಶಕ್ತಿಯ ಮೂಲಕ ಇಡೀ ಸೃಷ್ಟಿಯನ್ನೇ ಪವಿತ್ರ ಸೃಷ್ಟಿಯನ್ನಾಗಿ ಮಾಡುತ್ತೀರಾ. ಏಕೆಂದರೆ ನಿಮಗೋಸ್ಕರ ಪವಿತ್ರ ಸೃಷ್ಟಿ ಬೇಕು. ಈ ಜಗತ್ತಿಗೆ ಬೆಂಕಿ ಹತ್ತಿದಾಗ ಈ ಜಗತ್ತು ಪವಿತ್ರ ಆಗುತ್ತದೆ. ಕೆಟ್ಟು ಹೋದಂತಹ ವಸ್ತುವನ್ನು ಬೆಂಕಿಯಲ್ಲಿ ಹಾಕುತ್ತಾರೆ. ಬೆಂಕಿಯಲ್ಲಿ ವಸ್ತುವನ್ನು ಸುಟ್ಟಾಗ ವಸ್ತು ಪವಿತ್ರ ಆಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಜ್ಞಾನ ಮಾರ್ಗದಲ್ಲೂ ಕೂಡ ಅಪವಿತ್ರ ವಸ್ತುವನ್ನು ಯೋಗದ ಅಗ್ನಿಯಲ್ಲಿ ಹಾಕಿ ಪುನಃ ಪವಿತ್ರ ವಸ್ತುವನ್ನಾಗಿ ಮಾಡಲಾಗುತ್ತದೆ. ಅಪವಿತ್ರ ವಸ್ತು ಯೋಗದ ಅಗ್ನಿಯಲ್ಲಿ ಬಿದ್ದಾಗ ಪುನಃ ಪವಿತ್ರ ವಸ್ತುವಾಗಿ ಹೊರಗಡೆ ಬರುತ್ತದೆ. ನಿಮಗೆ ಗೊತ್ತಿದೆ, ಈ ಸಮಯದಲ್ಲಿ ಈ ಜಗತ್ತು ಬಹಳಷ್ಟು ಚೀಚಿ ತಮೋ ಪ್ರಧಾನ ಜಗತ್ತಾಗಿದೆ. ಪುನಃ ಇದೇ ಜಗತ್ತು ಸತೋ ಪ್ರಧಾನ ಜಗತ್ತಾಗುತ್ತದೆ. ಇದು ಜ್ಞಾನ ಯಜ್ಞ ಆಗಿದೆ. ನೀವು ಬ್ರಾಹ್ಮಣರಾಗಿದ್ದೀರಾ. ನಿಮಗೆ ಗೊತ್ತಿದೆ, ಶಾಸ್ತ್ರದಲ್ಲಿ ಅನೇಕ ಮಾತನ್ನು ಬರೆದಿದ್ದಾರೆ. ಯಜ್ಞದಲ್ಲಿ ಪುನಃ ದಕ್ಷ ಪ್ರಜಾಪಿತನ ಹೆಸರನ್ನು ತೋರಿಸಿದ್ದಾರೆ. ಅಂದ ಮೇಲೆ ಪುನಃ ರುದ್ರಜ್ಞಾನ ಯಜ್ಞ ಎಲ್ಲಿಗೆ ಹೋಯಿತು? ಅದಕ್ಕೋಸ್ಕರ ಎಂತೆಂತಹ ಕಥೆಯನ್ನು ಶಾಸ್ತ್ರದಲ್ಲಿ ಬರೆದಿದ್ದಾರೆ. ಯಜ್ಞದ ವರ್ಣನೆ ಕಾಯ್ದೆಗನುಸಾರವಾಗಿ ಶಾಸ್ತ್ರದಲ್ಲಿ ಇಲ್ಲ. ಪರಮಾತ್ಮ ತಂದೆ ಬಂದು ಎಲ್ಲಾ ಮಾತಿನ ಬಗ್ಗೆ ತಿಳಿಸುತ್ತಾರೆ. ಈಗ ಮಕ್ಕಳಾದ ನೀವು ಜ್ಞಾನ ಯಜ್ಞವನ್ನು ಪರಮಾತ್ಮ ತಂದೆಯ ಶ್ರೀಮತದ ಆಧಾರದಿಂದ ರಚನೆ ಮಾಡಿದ್ದೀರಾ. ಇದು ಜ್ಞಾನ ಯಜ್ಞ ಆಗಿದೆ ಮತ್ತು ಪುನಃ ಇದಕ್ಕೆ ವಿದ್ಯಾಲಯ ಎಂದು ಕರೆಯಲಾಗುತ್ತದೆ. ಇದು ಪುನಃ ವಿದ್ಯಾಲಯ ಕೂಡ ಆಗಿದೆ. ಜ್ಞಾನ ಮತ್ತು ಯಜ್ಞ ಅನ್ನುವ ಎರಡೂ ಶಬ್ದ ಬೇರೆ ಬೇರೆ ಶಬ್ದ ಆಗಿದೆ. ಯಜ್ಞದಲ್ಲಿ ಆಹುತಿಯನ್ನು ನೀಡಬೇಕಾಗುತ್ತದೆ. ಜ್ಞಾನದ ಸಾಗರ ಪರಮಾತ್ಮ ತಂದೆ ಬಂದು ಯಜ್ಞವನ್ನು ರಚನೆ ಮಾಡುತ್ತಾರೆ. ಇದು ಬಹಳ ದೊಡ್ಡ ಯಜ್ಞ ಆಗಿದೆ. ಈ ಯಜ್ಞದಲ್ಲಿ ಇಡೀ ಜಗತ್ತೇ ಸ್ವಾಹ ಆಗಬೇಕು. ಅಂದ ಮೇಲೆ ಮಕ್ಕಳಾದ ನೀವು ಸೇವೆಗೋಸ್ಕರ ಪ್ಲಾನ್ ಅನ್ನು ಮಾಡಬೇಕು. ಬಲೆ ನೀವು ಹಳ್ಳಿಗೆ ಹೋಗಿ ಸೇವೆಯನ್ನು ಮಾಡಿ. ಅನೇಕರು ನಿಮಗೆ ಹೇಳುತ್ತಾರೆ, ಬಡವರಿಗೆ ನೀವು ಈ ಜ್ಞಾನವನ್ನು ನೀಡಬೇಕು ಎಂದು. ಕೇವಲ ನಿಮಗೆ ಜನ ಸಲಹೆಯನ್ನು ನೀಡುತ್ತಾರೆ, ಆದರೆ ತಾವು ಸ್ವಯಂ ಯಾವ ಕಾರ್ಯವನ್ನೂ ಕೂಡ ಮಾಡುವುದಿಲ್ಲ. ಸೇವೆಯನ್ನು ತಾವು ಸ್ವಯಂ ಮಾಡುವುದಿಲ್ಲ. ನೀವು ಈ ರೀತಿ ಸೇವೆಯನ್ನು ಮಾಡಿ ಎಂದು ನಿಮಗೆ ಸಲಹೆಯನ್ನು ನೀಡುತ್ತಾರೆ. ಈ ರೀತಿ ಸೇವೆಯನ್ನು ಮಾಡುವುದು ಬಹಳ ಒಳ್ಳೆಯದು ಎಂದು ಸಲಹೆಯನ್ನು ನೀಡುತ್ತಾರೆ. ಆದರೆ ನಮಗೆ ಜ್ಞಾನವನ್ನು ಕೇಳಲು, ಸೇವೆಯನ್ನು ಮಾಡಲು ಪುರ್ಸೊತ್ತಿಲ್ಲ ಎಂದು ಹೇಳುತ್ತಾರೆ. ಈ ಜ್ಞಾನ ಬಹಳ ಚೆನ್ನಾಗಿದೆ, ಎಲ್ಲರಿಗೂ ಈ ಜ್ಞಾನ ಸಿಗಬೇಕು ಎಂದು ಹೇಳುತ್ತಾರೆ. ತಮ್ಮನ್ನು ತಾವು ದೊಡ್ಡ ವ್ಯಕ್ತಿ ಎಂದು ತಿಳಿದುಕೊಳ್ಳುತ್ತಾರೆ ಮತ್ತು ನಿಮ್ಮನ್ನು ಸಣ್ಣ ವ್ಯಕ್ತಿ ಎಂದು ತಿಳಿದುಕೊಳ್ಳುತ್ತಾರೆ. ನೀವೀಗ ಬಹಳಷ್ಟು ಎಚ್ಚರಿಕೆಯಿಂದ ಇರಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಆ ಲೌಕಿಕ ಶಿಕ್ಷಣದ ಜೊತೆಗೆ ಈ ಜ್ಞಾನದ ಶಿಕ್ಷಣ ಕೂಡ ಈಗ ನಿಮಗೆ ಪ್ರಾಪ್ತಿಯಾಗುತ್ತಿದೆ. ಶಿಕ್ಷಣದಲ್ಲಿ ಮಾತನಾಡುವಂತಹ, ವ್ಯವಹಾರವನ್ನು ಮಾಡುವಂತಹ ಜ್ಞಾನ ಪ್ರಾಪ್ತಿಯಾಗುತ್ತದೆ. ಶಿಕ್ಷಣವನ್ನು ಕಲಿತಾಗ ಹೇಗೆ ಮಾತನಾಡಬೇಕು, ಹೇಗೆ ವ್ಯವಹಾರವನ್ನು ಮಾಡಬೇಕು ಅನ್ನುವ ಬುದ್ಧಿ ಬರುತ್ತದೆ. ಶಿಕ್ಷಣವನ್ನು ಕಲಿಯುವುದರಿಂದ ಒಳ್ಳೆಯ ನಡತೆ ಧಾರಣೆ ಆಗುತ್ತದೆ.
ಶಿಕ್ಷಣವನ್ನು ಕಲಿಯದೇ ಇರುವಂತಹ ಅವಿದ್ಯಾವಂತರು ಮೂರ್ಖರ ಸಮಾನ ಆಗಿರುತ್ತಾರೆ. ಅನ್ಯರ ಜೊತೆಗೆ ಹೇಗೆ ಮಾತನಾಡಬೇಕು ಅನ್ನುವ ಬುದ್ಧಿ ಕೂಡ ಶಿಕ್ಷಣವನ್ನು ಕಲಿಯದೇ ಇರುವಂತಹ ಅವಿದ್ಯಾವಂತರಿಗೆ ಗೊತ್ತಿರುವುದಿಲ್ಲ. ದೊಡ್ಡ ವ್ಯಕ್ತಿಗಳಿಗೆ ಸದಾ ತಾವು ಎಂದು ಕರೆದು ಮಾತನಾಡಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇಲ್ಲೂ ಕೂಡ ಕೆಲವರು ಎಂತವರಿದ್ದಾರೆ ಅಂದರೆ ಅವರು ತಮ್ಮ ಪತಿಗೂ ಕೂಡ ನೀನು ನೀನು ಎಂದು ಕರೆಯುತ್ತಾರೆ. ನಿಮ್ಮ ಶಬ್ದ ಬಹಳಷ್ಟು ರಾಯಲ್ ಆಗಿರಬೇಕು. ದೊಡ್ಡ ವ್ಯಕ್ತಿಗಳಿಗೆ ಸದಾ ತಾವು ಎಂದು ಕರೆಯಲಾಗುತ್ತದೆ. ಅಂದ ಮೇಲೆ ಪರಮಾತ್ಮ ತಂದೆ ಮೊಟ್ಟ ಮೊದಲು ಮಕ್ಕಳಿಗೆ ಸಲಹೆಯನ್ನು ನೀಡುತ್ತಾರೆ. ದೆಹಲಿ ಏನು ಸ್ವರ್ಗ ಆಗಿತ್ತೋ ಅದೇ ದೆಹಲಿ ಈಗ ಪುನಃ ಸ್ವರ್ಗ ಆಗುತ್ತದೆ. ದೆಹಲಿಯಲ್ಲಿ ಎಲ್ಲರಿಗೂ ಪರಮಾತ್ಮ ತಂದೆಯ ಸಂದೇಶ ಸಿಗಬೇಕು. ನೀವೀಗ ದೆಹಲಿಯಲ್ಲಿ ಎಲ್ಲರಿಗೂ ತಂದೆಯ ಸಂದೇಶವನ್ನು ನೀಡಬೇಕು. ದೆಹಲಿಯಲ್ಲಿ ನೀವು ಚೆನ್ನಾಗಿ ಅಡ್ವರ್ಟೈಸ್ಮೆಂಟ್ ಅನ್ನು ಮಾಡಬೇಕು. ಟಾಪಿಕ್ನ ಬಗ್ಗೆ ನೀವು ತಿಳಿಸುತ್ತಿರುತ್ತೀರಾ. ಟಾಪಿಕ್ನ ಲೀಸ್ಟ್ ಅನ್ನು ನಿರ್ಮಾಣ ಮಾಡಿ ನಂತರ ಟಾಪಿಕ್ ಅನ್ನು ಬರೆಯುತ್ತಾ ಹೋಗಿ. ವಿಶ್ವದಲ್ಲಿ ಹೇಗೆ ಶಾಂತಿಯನ್ನು ಸ್ಥಾಪನೆ ಮಾಡುವುದು ಅನ್ನುವುದನ್ನು ಬಂದು ತಿಳಿದುಕೊಳ್ಳಿ ಎಂದು ನೀವು ಬೋರ್ಡ್ನಲ್ಲಿ ಬರೆಯಬೇಕು. 21 ಜನ್ಮಕ್ಕೋಸ್ಕರ ಹೇಗೆ ನಿರೋಗಿ ಆಗಬಹುದು ಎಂದು ಬಂದು ತಿಳಿದುಕೊಳ್ಳಿ ಎಂದು ನೀವು ಟಾಪಿಕ್ ಅನ್ನು ಬರೆಯಬೇಕು. ಇಂತಹ ಖುಷಿಯ ಮಾತನ್ನು ನೀವು ಬೋರ್ಡ್ನಲ್ಲಿ ಬರೆದಿರಬೇಕು. 21 ಜನ್ಮಕ್ಕೋಸ್ಕರ ನಿರೋಗಿ ಆಗುವುದು ಹೇಗೆ ಎಂದು ಬಂದು ತಿಳಿದುಕೊಳ್ಳಿ ಎಂದು ಬರೆದಿರಬೇಕು. ಸತ್ಯುಗಕ್ಕೆ ಬಂದು ಡಬ್ಬಲ್ ಕಿರೀಟಧಾರಿಗಳಾಗಿ ಎಂದು ಬೋರ್ಡ್ನಲ್ಲಿ ಬರೆದಿರಬೇಕು. ಸತ್ಯುಗ ಅನ್ನುವ ಶಬ್ದವನ್ನು ಎಲ್ಲಾ ಕಡೆ ಸೇರಿಸಬೇಕು. ಸುಂದರ ಸುಂದರ ಶಬ್ದ ಇದ್ದರೆ ಮನುಷ್ಯರು ಆ ಶಬ್ದವನ್ನು ನೋಡಿ ಖುಷಿ ಪಡುತ್ತಾರೆ. ಮನೆಯಲ್ಲೂ ಕೂಡ ಇಂತಹ ಬೋರ್ಡ್ ಅಥವಾ ಚಿತ್ರವನ್ನು ನೀವು ಹಾಕಿರಬೇಕು. ನೀವು ಬಲೆ ನಿಮ್ಮ ಉದ್ಯೋಗ ವ್ಯವಹಾರವನ್ನು ಮಾಡಿ ಜೊತೆ ಜೊತೆಗೆ ಈ ಸೇವೆಯನ್ನು ಮಾಡುತ್ತೀರಿ. ಇಡೀ ದಿನ ನೀವು ಲೌಕಿಕ ಜಗತ್ತಿನ ಉದ್ಯೋಗ ವ್ಯವಹಾರದಲ್ಲೇ ಮುಳುಗಿರಬಾರದು. ನೀವು ಕೇವಲ ಮೇಲೆ ಮೇಲೆ ನಿಮ್ಮ ವ್ಯವಹಾರವನ್ನು ಸ್ವಲ್ಪ ನೋಡಿಕೊಳ್ಳಬೇಕು. ಅಂದರೆ ಎಲ್ಲರೂ ಹೇಗೆ ಕಾರ್ಯವನ್ನು ಮಾಡುತ್ತಿದ್ದಾರೆ ಎಂದು ನಿಮ್ಮ ವ್ಯವಹಾರವನ್ನು ಸ್ವಲ್ಪ ನೋಡಿಕೊಳ್ಳಬೇಕು. ಇನ್ನು ಅಸಿಸ್ಟೆಂಟ್ ಮ್ಯಾನೇಜರ್ ಉಳಿದ ಎಲ್ಲಾ ಕಾರ್ಯವನ್ನು ನೋಡಿಕೊಳ್ಳುತ್ತಾರೆ. ಕೆಲವರು ಬಹಳಷ್ಟು ವಿಶಾಲ ಹೃದಯವುಳ್ಳಂತಹ ಶೇಟ್ಗಳು ಇರುತ್ತಾರೆ. ಅವರು ತಮ್ಮ ಅಸಿಸ್ಟೆಂಟ್ಗಳಿಗೆ ಚೆನ್ನಾಗಿ ಸಂಬಳವನ್ನು ಕೊಟ್ಟು ಅವರನ್ನು ಒಳ್ಳೆಯ ಸೀಟ್ನಲ್ಲಿ ಕೂರಿಸುತ್ತಾರೆ. ಇದು ಬೇಹದ್ದಿನ ಸೇವೆ ಆಗಿದೆ. ಇನ್ನು ಲೌಕಿಕ ಜಗತ್ತಿನಲ್ಲಿರುವ ಎಲ್ಲಾ ಪ್ರಕಾರದ ಸೇವೆ ಹದ್ದಿನ ಸೇವೆ ಆಗಿದೆ. ಈ ಬೇಹದ್ದಿನ ಸೇವೆಯನ್ನು ಮಾಡಲು ನೀವು ಎಷ್ಟೊಂದು ವಿಶಾಲ ಬುದ್ಧಿಯವರಾಗಬೇಕು. ನಾವೀಗ ಇಡೀ ವಿಶ್ವದ ಮೇಲೆ ವಿಜಯವನ್ನು ಪಡೆದುಕೊಳ್ಳುತ್ತೇವೆ. ಕಾಲದ ಮೇಲೆ ನಾವು ವಿಜಯವನ್ನು ಪಡೆದುಕೊಂಡು ಅಮರರಾಗಿ ಬಿಡುತ್ತೇವೆ. ಇಂತಿಂತಹ ಮಾತನ್ನು ನೀವು ಬೋರ್ಡ್ನಲ್ಲಿ ಬರೆದಿದ್ದರೆ ಅದನ್ನು ಓದಿ ಅನೇಕರು ಜ್ಞಾನವನ್ನು ಕೇಳಲು ಬರುತ್ತಾರೆ ಮತ್ತು ಜ್ಞಾನವನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನ ಪಡುತ್ತಾರೆ.
ಅಮರ ಲೋಕಕ್ಕೆ ನೀವು ಹೇಗೆ ಮಾಲೀಕರಾಗಬಹುದು ಅನ್ನುವುದನ್ನು ಬಂದು ತಿಳಿದುಕೊಳ್ಳಿ ಎಂದು ಬೋರ್ಡ್ನಲ್ಲಿ ಬರೆದಿರಬೇಕು. ಬಹಳಷ್ಟು ಟಾಪಿಕ್ ಅನ್ನು ನೀವು ನಿರ್ಮಾಣ ಮಾಡಬಹುದು. ನೀವೀಗ ಯಾರನ್ನು ಬೇಕಾದರೂ ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡಬಹುದು. ಸತ್ಯುಗದಲ್ಲಿ ದುಃಖದ ಹೆಸರೂ ಚಿಹ್ನೆ ಕೂಡ ಇರುವುದಿಲ್ಲ. ಅಂದ ಮೇಲೆ ಮಕ್ಕಳಿಗೆ ಎಷ್ಟೊಂದು ಖುಷಿಯಾಗಬೇಕು. ಪರಮಾತ್ಮ ತಂದೆ ಪುನಃ ನಮ್ಮನ್ನು ಹೇಗಿದ್ದವರನ್ನು ಹೇಗೆ ಮಾಡುತ್ತಿದ್ದಾರೆ ಮಕ್ಕಳಿಗೆ ಗೊತ್ತಿದೆ. ಹಳೆಯ ಸೃಷ್ಟಿ ಹೊಸ ಸೃಷ್ಟಿಯಾಗುತ್ತದೆ. ಅಂದರೆ ಈ ಹಳೆಯ ಜಗತ್ತು ಹೊಸ ಜಗತ್ತಾಗಲೇಬೇಕು. ಸಾವು ಸಮ್ಮುಖದಲ್ಲೇ ನಿಂತಿದೆ. ಯುದ್ಧ ಕೂಡ ನಡೆಯುತ್ತಿರುತ್ತದೆ, ಅದನ್ನು ಕೂಡ ನೀವು ನೋಡುತ್ತಿದ್ದೀರಾ. ಯಾವಾಗ ಜೋರಾಗಿ ಯುದ್ಧ ನಡೆಯುತ್ತದೆಯೋ ಆಗ ಈ ಸಂಪೂರ್ಣ ಆಟ ಸಮಾಪ್ತಿಯಾಗುತ್ತದೆ ಅನ್ನುವುದು ನಿಮಗೆ ಚೆನ್ನಾಗಿ ಗೊತ್ತಿದೆ. ಪರಮಾತ್ಮ ತಂದೆ ಪ್ರೀತಿಯಿಂದ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ನಿಮಗೋಸ್ಕರ ತಂದೆ ವಿಶ್ವದ ರಾಜ್ಯಭಾಗ್ಯವನ್ನು ನೀಡುತ್ತಿದ್ದಾರೆ. ನೀವೇ ವಿಶ್ವಕ್ಕೆ ಮಾಲೀಕರಾಗಿದ್ದೀರಿ. ಭಾರತದಲ್ಲಿ ನೀವು ಅಪಾರ ಸುಖವನ್ನು ಅನುಭವ ಮಾಡಿದ್ದೀರಾ. ಸತ್ಯುಗದಲ್ಲಿ ರಾವಣ ರಾಜ್ಯ ಇರುವುದಿಲ್ಲ. ಅಂದ ಮೇಲೆ ನಿಮಗೆ ಎಷ್ಟೊಂದು ಖುಷಿ ಇರಬೇಕು. ಮಕ್ಕಳಾದ ನೀವು ಪರಸ್ಪರ ಸೇರಿ ಸಲಹೆಯನ್ನು ಹುಡುಕಬೇಕು. ಪತ್ರಿಕೆಯಲ್ಲೂ ಕೂಡ ಈ ಮಾತನ್ನು ಪ್ರಿಂಟ್ ಮಾಡಿಸಬೇಕು. ದೆಹಲಿಯಲ್ಲಿ ಏರೋಪ್ಲೇನ್ನಿಂದ ಪಾಂಪ್ಲೆಂಟ್ ಅನ್ನು ಕೆಳಗಡೆ ಹಾರಿಸಬೇಕು. ಎಲ್ಲರಿಗೂ ನೀವು ನಿಮಂತ್ರಣವನ್ನು ನೀಡಬೇಕು. ಖರ್ಚಂತೂ ಸ್ವಲ್ಪ ಆಗೇ ಆಗುತ್ತದೆ. ಎಲ್ಲರಿಗೂ ನಿಮಂತ್ರಣವನ್ನು ನೀಡಲು, ಸೇವೆಯನ್ನು ಮಾಡಲು ಸ್ವಲ್ಪ ಹಣ ಖರ್ಚಾಗುತ್ತದೆ. ದೊಡ್ಡ ಆಫೀಸರ್ ಜ್ಞಾನವನ್ನು ಅರ್ಥ ಮಾಡಿಕೊಂಡರೆ ಅವರು ಸೇವೆಯನ್ನು ಮಾಡುವುದಕ್ಕೋಸ್ಕರ ಎಲ್ಲಾ ವ್ಯವಸ್ಥೆಯನ್ನು ಫ್ರೀಯಾಗಿ ಮಾಡಿಕೊಡುತ್ತಾರೆ. ಬ್ರಹ್ಮ ತಂದೆ ಸಲಹೆಯನ್ನು ನೀಡುತ್ತಾರೆ. ಕಲ್ಕತ್ತಾದಲ್ಲಿ ಚೌರಾಂಗಿ ಅನ್ನುವ ರೋಡ್ ಇದೆ, ಅಂದರೆ ಎರಡು ರೋಡ್ ಸೇರುವಂತಹ ಬಹಳ ದೊಡ್ಡ ಸ್ಥಾನ ಇದೆ. ಅಲ್ಲಿ ನೀವು ಬಹಳ ದೊಡ್ಡ ರಾಯಲ್ ಆದಂತಹ ಸೆಂಟರ್, ಅಂದರೆ ರಾಯಲ್ ಆದ ಅಂಗಡಿಯನ್ನು ತೆರೆಯಬೇಕು. ಆಗ ಬಹಳಷ್ಟು ಗ್ರಾಹಕರು ನಿಮ್ಮ ಬಳಿ ಬರುತ್ತಾರೆ. ಮದ್ರಾಸ್, ಬಾಂಬೆ ದೊಡ್ಡ ದೊಡ್ಡ ನಗರದಲ್ಲಿ ನೀವು ದೊಡ್ಡ ದೊಡ್ಡ ಅಂಗಡಿಯನ್ನು ತೆರೆಯಿರಿ. ಬ್ರಹ್ಮ ತಂದೆ ಕೂಡ ಬಿಸ್ನೆಸ್ ಮ್ಯಾನ್ ಆಗಿದ್ದರು ತಾನೆ. ಪರಮಾತ್ಮ ತಂದೆ ನಮ್ಮ ಬಳಿ ಇರುವಂತಹ ಕೆಟ್ಟು ಹೋದಂತಹ ಒಂದು ಪೈಸೆಯನ್ನು ತೆಗೆದುಕೊಂಡು ರಿಟರ್ನ್ ಆಗಿ ನಮಗೆ ಏನನ್ನು ನೀಡುತ್ತಿದ್ದಾರೆ ನೋಡಿ. ಅದಕ್ಕೋಸ್ಕರ ಪರಮಾತ್ಮ ತಂದೆಗೆ ದಯಾಹೃದಯಿ ಎಂದು ಗಾಯನವನ್ನು ಮಾಡಲಾಗುತ್ತದೆ. ಕವಡೆಯನ್ನು ವಜ್ರವನ್ನಾಗಿ ಮಾಡುವಂತವರು ಎಂದು ತಂದೆಗೆ ಗಾಯನವನ್ನು ಮಾಡಲಾಗುತ್ತದೆ. ಕವಡೆಯ ಸಮಾನ ಆಗಿರುವ ನಮ್ಮನ್ನು ವಜ್ರ ಸಮಾನ ಮಾಡುತ್ತಾರೆ. ಮನುಷ್ಯರಿಂದ ದೇವತೆಯನ್ನಾಗಿ ಮಾಡುವಂತವರು ಎಂದು ಪರಮಾತ್ಮ ತಂದೆಗೆ ಗಾಯನವನ್ನು ಮಾಡುತ್ತಾರೆ. ಅಂದ ಮೇಲೆ ಆ ಒಬ್ಬ ತಂದೆಗೆ ಬಲಿಹಾರಿ ಆಗಬೇಕು. ಒಂದು ವೇಳೆ ಪರಮಾತ್ಮ ತಂದೆ ಇರದೇ ಇದ್ದಿದ್ದರೆ ನಿಮ್ಮ ಮಹಿಮೆ ನಡೆಯಲು ಸಾಧ್ಯ ಇರುತ್ತಿರಲಿಲ್ಲ. ಈಗ ಮಕ್ಕಳಿಗೆ ಬಹಳಷ್ಟು ನಶೆ ಇರಬೇಕು. ಸ್ವಯಂ ಭಗವಂತ ತಂದೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ ಅನ್ನುವ ನಶೆ ನಿಮಗೆ ಇರಬೇಕು. ಲಕ್ಷ್ಮೀ ನಾರಾಯಣ ಆಗುವಂತಹ ಗುರಿ ಉದ್ದೇಶ ಸಮ್ಮುಖದಲ್ಲೇ ಇದೆ. ಮೊಟ್ಟ ಮೊದಲು ಯಾರು ಅವ್ಯಭಿಚಾರಿ ಭಕ್ತಿಯನ್ನು ಮಾಡಲು ಪ್ರಾರಂಭ ಮಾಡುತ್ತಾರೋ ಅವರೇ ಇಲ್ಲಿಗೆ ಬಂದು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಲು ಪುರುಷಾರ್ಥವನ್ನು ಮಾಡುತ್ತಾರೆ. ಪರಮಾತ್ಮ ತಂದೆ ಎಷ್ಟು ಒಳ್ಳೆಯ ಜ್ಞಾನದ ಪಾಯಿಂಟ್ ಅನ್ನು ತಿಳಿಸುತ್ತಾರೆ, ಆದರೆ ಮಕ್ಕಳಾದ ನೀವು ಜ್ಞಾನದ ಪಾಯಿಂಟ್ ಅನ್ನು ಮರೆಯುತ್ತೀರಾ. ಆದ್ದರಿಂದ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಪಾಯಿಂಟ್ಸ್ ಅನ್ನು ಬರೆದುಕೊಳ್ಳಿ, ಟಾಪಿಕ್ ಅನ್ನು ಬರೆದುಕೊಳ್ಳುತ್ತಾ ಇರಿ. ಡಾಕ್ಟರ್ಗಳು ಕೂಡ ಪುಸ್ತಕವನ್ನು ಓದುತ್ತಾರೆ. ನೀವೀಗ ಮಾಸ್ಟರ್ ಆತ್ಮಿಕ ಡಾಕ್ಟರ್ ಆಗಿದ್ದೀರಾ, ಮಾಸ್ಟರ್ ಆತ್ಮಿಕ ಸರ್ಜನ್ ಆಗಿದ್ದೀರಾ. ಇಲ್ಲಿ ನಿಮಗೆ ಪರಮಾತ್ಮ ತಂದೆ ಆತ್ಮಕ್ಕೆ ಹೇಗೆ ಇಂಜೆಕ್ಷನ್ ಅನ್ನು ಹಾಕುವುದು ಎಂದು ಕಲಿಸುತ್ತಿದ್ದಾರೆ. ಇದು ಜ್ಞಾನದ ಇಂಜೆಕ್ಷನ್ ಆಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇಲ್ಲಿ ಜ್ಞಾನದ ಇಂಜೆಕ್ಷನ್ ಅನ್ನು ಹಾಕಲು ಸೂಜಿ ಮುಂತಾದದರ ಅವಶ್ಯಕತೆ ಇಲ್ಲ. ಪರಮಾತ್ಮ ತಂದೆ ಅವಿನಾಶಿ ಸರ್ಜನ್ ಆಗಿದ್ದಾರೆ. ಪರಮಾತ್ಮ ತಂದೆ ಬಂದು ಆತ್ಮರಿಗೆ ಶಿಕ್ಷಣವನ್ನು ಕಲಿಸುತ್ತಾರೆ. ಆತ್ಮ ಈಗ ಅಪವಿತ್ರ ಆಗಿದೆ ಅಂದ ಮೇಲೆ ಇದು ಬಹಳ ಸಹಜವಾದ ಮಾತಾಗಿದೆ. ಆತ್ಮವನ್ನು ಪವಿತ್ರ ಮಾಡಿಕೊಳ್ಳುವುದು ಸಹಜ ಮಾತಾಗಿದೆ. ಪರಮಾತ್ಮ ತಂದೆ ನಮ್ಮನ್ನು ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೆ. ಅಂದ ಮೇಲೆ ಅಂತಹ ತಂದೆಯನ್ನು ನೆನಪು ಮಾಡಲು ನಿಮಗೆ ಏಕೆ ಸಾಧ್ಯ ಆಗುವುದಿಲ್ಲ? ಮಾಯೆ ತಂದೆಯನ್ನು ನೆನಪು ಮಾಡುವಾಗ ಬಹಳಷ್ಟು ವಿರೋಧವನ್ನು ಮಾಡುತ್ತದೆ. ಆದ್ದರಿಂದ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಚಾರ್ಟ್ ಅನ್ನು ಬರೆಯಿರಿ, ಸೇವೆಯನ್ನು ಮಾಡುವಂತಹ ವಿಚಾರವನ್ನು ಮಾಡಿ, ಆಗ ಬಹಳಷ್ಟು ಖುಷಿ ಇರುತ್ತದೆ. ನೀವು ಬಹಳ ಚೆನ್ನಾಗಿ ಮುರುಳಿಯನ್ನು ನುಡಿಸುತ್ತೀರಾ, ಆದರೆ ನೀವು ಯೋಗದಲ್ಲಿ ಸ್ಥಿತ ಆಗುವುದಿಲ್ಲ. ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಸತ್ಯವಂತರಾಗಬೇಕು. ತಂದೆಯ ಸಮ್ಮುಖದಲ್ಲಿ ಸದಾ ಸತ್ಯವಂತರಾಗಿ ಇರುವುದು ಬಹಳ ಕಷ್ಟದ ಮಾತಾಗಿದೆ. ನಾನು ಪುರುಷಾರ್ಥದಲ್ಲಿ ಬಹಳಷ್ಟು ತೀಕ್ಷ್ಣವಾಗಿ ಮುಂದೆ ಹೋಗುತ್ತಿದ್ದೇನೆ ಎಂದು ನೀವು ತಿಳಿದುಕೊಂಡಿದ್ದರೆ ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡಿ ತಂದೆಗೆ ಚಾರ್ಟ್ ಅನ್ನು ಕಳಿಸಿ. ಆಗ ಪರಮಾತ್ಮ ತಂದೆಗೆ ಅರ್ಥ ಆಗುತ್ತದೆ ನೀವು ಎಷ್ಟು ಸತ್ಯವಂತರಾಗಿದ್ದೀರಾ ಅಥವಾ ಎಷ್ಟು ಅಸತ್ಯವಂತರಾಗಿದ್ದೀರಾ ಎಂದು. ಒಳ್ಳೆಯದು. ಮಕ್ಕಳಿಗೆ ತಂದೆ ತಿಳಿಸಿದ್ದಾರೆ, ನೀವೀಗ ಸೇಲ್ಸ್ ಮ್ಯಾನ್ ಆಗಬೇಕು, ಅವಿನಾಶಿ ಜ್ಞಾನರತ್ನದ ಸೇಲ್ಸ್ ಮ್ಯಾನ್ ಆಗಬೇಕು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ, ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಗುರಿ ಉದ್ದೇಶವನ್ನು ಸಮ್ಮುಖದಲ್ಲಿ ಇಟ್ಟುಕೊಂಡು ಸದಾ ಇದೇ ನಶೆಯಲ್ಲಿ ಇರಬೇಕು. ನಾನು ಮಾಸ್ಟರ್ ಆತ್ಮಿಕ ಸರ್ಜನ್ ಆಗಿ ಎಲ್ಲರಿಗೂ ಜ್ಞಾನದ ಇಂಜೆಕ್ಷನ್ ಅನ್ನು ಹಾಕಬೇಕು ಅನ್ನುವ ನಶೆಯಲ್ಲಿ ಸದಾ ಇರಬೇಕು. ಸೇವೆಯನ್ನು ಮಾಡುವುದರ ಜೊತೆ ಜೊತೆಗೆ ನೆನಪಿನ ಚಾರ್ಟ್ ಅನ್ನು ಇಡಬೇಕು, ಆಗ ಖುಷಿ ಇರುತ್ತದೆ. ಸೆಕೆಂಡ್ ಪಾಯಿಂಟ್, ಮಾತನಾಡುವಂತಹ ಮತ್ತು ವ್ಯವಹಾರವನ್ನು ಮಾಡುವಂತಹ ಒಳ್ಳೆಯ ಮ್ಯಾನರ್ಸ್ ಅನ್ನು ಧಾರಣೆ ಮಾಡಿಕೊಳ್ಳಬೇಕು. ತಾವು ಎಂದು ಕರೆದು ಅನ್ಯರ ಜೊತೆಗೆ ಮಾತನಾಡಬೇಕು. ವಿಶಾಲ ಹೃದಯಗಳಾಗಿ ಪ್ರತಿಯೊಂದು ಕಾರ್ಯವನ್ನು ಮಾಡಬೇಕು. ಇಂದಿನ ವರದಾನ ಆಗಿದೆ ಸರ್ವ ಕರ್ಮೇಂದ್ರಿಯದ ಆಕರ್ಷಣೆಯಿಂದ ದೂರಾಗಿ ಕಮಲ ಪುಷ್ಪದ ಸಮಾನ ಆಗಿರುವಂತಹ ದಿವ್ಯ ಬುದ್ಧಿ ಮತ್ತು ದಿವ್ಯ ನೇತ್ರದ ವರದಾನಿಗಳಾಗಿ ಬಾಪ್ತಾದರವರ ಮೂಲಕ ಪ್ರತಿಯೊಂದು ಬ್ರಾಹ್ಮಣ ಮಗುವಿಗೂ ಜನ್ಮವನ್ನು ಪಡೆದುಕೊಂಡ ತಕ್ಷಣ ದಿವ್ಯ ಸಮರ್ಥ ಬುದ್ಧಿ ಮತ್ತು ದಿವ್ಯ ನೇತ್ರದ ವರದಾನ ಪ್ರಾಪ್ತಿಯಾಗಿದೆ. ಮಕ್ಕಳಿಗೆ ಜನ್ಮ ದಿನದಂದು ಸಿಕ್ಕಿರುವಂತಹ ಈ ಗಿಫ್ಟ್ನ ಸ್ಮೃತಿ ಸದಾ ಇರಬೇಕು. ಮಕ್ಕಳಾದ ನೀವು ಜನ್ಮದಿನದ ಈ ಗಿಫ್ಟ್ ಅನ್ನು ಸದಾ ಯಥಾರ್ಥ ರೀತಿಯಲ್ಲಿ ಉಪಯೋಗ ಮಾಡುತ್ತಿದ್ದರೆ ಆಗ ನೀವು ಕಮಲ ಪುಷ್ಪದ ಸಮಾನ ಶ್ರೇಷ್ಠ ಸ್ಥಿತಿ ಅನ್ನುವ ಆಸನದಲ್ಲಿ ಸ್ಥಿತ ಆಗಿರುತ್ತೀರಾ. ಆಗ ಯಾವುದೇ ಪ್ರಕಾರದ ಆಕರ್ಷಣೆ ನಿಮ್ಮನ್ನು ಆಕರ್ಷಿಸಲು ಸಾಧ್ಯ ಇಲ್ಲ. ಅಂದರೆ ದೇಹದ ಸಂಬಂಧ, ದೇಹದ ಪದಾರ್ಥ ಅಥವಾ ಯಾವುದೇ ಕರ್ಮೇಂದ್ರಿಯ ನಿಮ್ಮನ್ನು ಆಕರ್ಷಿಸಲು ಸಾಧ್ಯ ಇಲ್ಲ. ಇಂತಹ ಮಕ್ಕಳು ಸರ್ವ ಆಕರ್ಷಣೆಯಿಂದ ದೂರ ಆಗಿರುವ ಕಾರಣ ಸದಾ ಹರ್ಷಿತರಾಗಿ ಇರುತ್ತಾರೆ. ಅವರು ಸ್ವಯಂವನ್ನು ಕಲಿಯುಗಿ ಪತಿತ ವಿಕಾರಿ ಆಕರ್ಷಣೆಯಿಂದ ದೂರ ಮಾಡಿಕೊಂಡಿದ್ದೇನೆ ಎಂದು ಅನುಭವವನ್ನು ಮಾಡುತ್ತಾರೆ. ಇಂದಿನ ಶ್ಲೋಗನ್ ಆಗಿದೆ, ಯಾವಾಗ ಯಾವುದೇ ಪ್ರಕಾರದ ಆಕರ್ಷಣೆ ಇರುವುದಿಲ್ಲವೋ ಆಗ ನೀವು ಶಕ್ತಿ ಸ್ವರೂಪದಲ್ಲಿ ಪ್ರತ್ಯಕ್ಷ ಆಗುತ್ತೀರಾ. ಯಾವಾಗ ಸರ್ವ ಪ್ರಕಾರದ ಆಸಕ್ತಿಯಿಂದ ಮುಕ್ತ ಆಗುತ್ತೀರೋ ಆಗ ಶಕ್ತಿ ಸ್ವರೂಪ ಸ್ಥಿತಿಯಲ್ಲಿ ನೀವು ಪ್ರತ್ಯಕ್ಷ ಆಗುತ್ತೀರಾ. ಇಂದಿನ ಅವ್ಯಕ್ತ ಸೂಚನೆಯಾಗಿದೆ, ಸಂಕಲ್ಪದ ಶಕ್ತಿಯನ್ನು ಜಮಾ ಮಾಡಿಕೊಂಡು ಶ್ರೇಷ್ಠ ಸೇವೆಗೋಸ್ಕರ ನಿಮಿತ್ತಾಗಿ ನಿಮ್ಮ ಶ್ರೇಷ್ಠ ಸಂಕಲ್ಪದ ಮೂಲಕ ಅನ್ಯ ಆತ್ಮರ ವ್ಯರ್ಥ ಸಂಕಲ್ಪ ಅಥವಾ ವಿಕಲ್ಪದಿಂದ ಹರಿಯುತ್ತಿರುವಂತಹ ಪ್ರವಾಹವನ್ನು ದೂರ ಮಾಡಿ ತೋರಿಸಿ ಮತ್ತು ನಿಮ್ಮ ಶಕ್ತಿಯ ಮೂಲಕ ಅಲ್ಪ ಸಮಯಕ್ಕೋಸ್ಕರ ವ್ಯರ್ಥದಿಂದ ಅವರನ್ನು ದೂರ ಮಾಡಿ ತೋರಿಸಿ. ವ್ಯರ್ಥ ಸಂಕಲ್ಪ ಶುದ್ಧ ಸಂಕಲ್ಪದಲ್ಲಿ ಪರಿವರ್ತನೆ ಆಗಬೇಕು. ಅವರ ವ್ಯರ್ಥ ಸಂಕಲ್ಪವನ್ನು ಶುದ್ಧ ಸಂಕಲ್ಪದಲ್ಲಿ ಪರಿವರ್ತನೆ ಮಾಡಿ. ಒಂದೇ ಸ್ಥಾನದಲ್ಲಿ ಇದ್ದರೂ ಕೂಡ ಅನೇಕ ಆತ್ಮರ ಮೇಲೆ ನಿಮ್ಮ ಶ್ರೇಷ್ಠ ಸಂಕಲ್ಪ ಮತ್ತು ಶ್ರೇಷ್ಠ ದೃಷ್ಟಿಯ ಪ್ರಭಾವ ಬೀರಬೇಕು. ಒಳ್ಳೆಯದು. Omshanti.